ಇನ್ನು ನಿಮ್ಮ ಜರ್ನಿ ಹೇಗೆ ಶುರು ಆಯಿತು ಅಂತ ನೋಡಕ್ ಹೋದ್ರೆ, ನೀವು ಸಮರ್ಥರಾಗೆ ಮನೆ ಒಳಗೆ ಹೋಗಿದ್ರಿ. ಸೊ ಇನ್ನು ಅಸಮರ್ಥರನ್ನ ನೋಡಿದಾಗ, ಆಪೋಸಿಟಲ್ಲಿ ಇದ್ದವ್ರನ್ನ ನೋಡಿದಾಗ, ಆ ಮೊಮೆಂಟಲ್ಲಿ, ಆ ಫಸ್ಟ್ ವೀಕಲ್ಲಿ ಏನು ಓಡ್ತಾ ಇತ್ತು ತಲೆಯಲ್ಲಿ?
ಸಿ, ಸಮರ್ಥರು ಅಂತ ಒಳಗೆ ಕಳಿಸಿದ್ದು ಜನರು ಅಲ್ಲೇ ಕೂತ್ಕೊಂಡು ವೋಟ್ ಮಾಡಿ, ಆ್ಯಂಡ್ ಅಸಮರ್ಥರು ಅಂತ ಏನು ಕಳಿಸಿದ್ರು, they had a goal. ಅವರು ಸಮರ್ಥರು ಆಗಬೇಕು, ಅಸಮರ್ಥರಿಂದ ಸಮರ್ಥರಾಗಬೇಕು. ನಮಗೇನು ಸಮರ್ಥರು, ಅಸಮರ್ಥರು ಬಂದಿದ್ದಾರೆ, ಅವ್ರ ಕೈನಲ್ಲಿ ನಮಗಿದ್ದ ಟಾಸ್ಕ್ ಏನೇ ಮನೆ ಕೆಲಸಗಳೆಲ್ಲ ಮಾಡಿಸ್ಬೇಕು. ಆ್ಯಂಡ್ ಒಂದು ವಾರ ಅವರು ಅಸಮರ್ಥರಿಂದ ಸಮರ್ಥರಾಗಬೇಕು ಅಂತಂದರೆ ನಾವು ಹೇಳಿದ್ದನ್ನು ಅವ್ರು ಫಾಲೋ ಮಾಡಬೇಕು. It was a task. And then I knew ಈ ಟೀಮ್ಗಳು ಹೀಗೆ ಡಿವೈಡ್ ಆಗುತ್ತೆ, because ಆ ಒಂದು ಅಸಮರ್ಥರು ಅಂತ ಏನು ಬಂದರು ಅವರೆಲ್ಲ ಒಟ್ಟಿಗೆ ಇರೋರು ಯಾವಾಗಲೂ ಒಂದು ಕೆಲಸ ಆಗಲಿ, because they were made to stay together. Teams divide ಆಯಿತು ಅಂತ ಆಗಲೇ ಅನ್ನಿಸ್ತು. ಆ್ಯಂಡ್ ಟೀಮ್ಸ್ ಡಿವೈಡ್ ಆದಾಗ ಟೀಮ್ನಲ್ಲಿ ಆಡೋದಲ್ಲ, ಸಿಂಗಲಾಗಿ ಆಡಬೇಕು ಅಂತಲೇ ನಾನು ಶುರು ಮಾಡಿದ್ದು. ಬಟ್ ಯಾವಾಗ ಎಲ್ಲ ಗುಂಪು ಟೀಮು ಅದು ಇದು ಅಂತಂದರು, you choose your opponent, I have chosen my opponent ಅಂತ ಆ ರೀತಿ ಶುರು ಆಯಿತು.